ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಶನಿವಾರ ಮಾತ್ರ ಸಂತೆ ಇರುತ್ತೆ. ನಮ್ಮೂರು ಬೀರೂರು. ರೋಡ್ ನೋಡಿ ಹೆಂಗಿದೆ. ಹಾಂ, ಈ ರೋಡ್ ಮಾತ್ರ ಯಾರೂ ಸರಿನೇ ಮಾಡಿಸೋದಿಲ್ಲ. ನೋಡಿ, ಮಳೆ ಬೇರೆ ಬಂದಿದೆ, ರೋಡೆಲ್ಲ ಹಿಂಗಾಗಿದೆ. ನಮ್ಮ ಮನೆಯಿಂದ ಸಂತೆ ಸ್ವಲ್ಪ ದೂರ ಇದೆ. ಸಾಮಾನ್ಯ ಎಲ್ಲರ ಊರಲ್ಲೂ ಯಾವಾಗಿರುತ್ತೆ, ಮೋಸ್ಟ್ಲಿ ಡೈಲಿ ಇರುತ್ತೆ ಮಾರ್ಕೆಟು, ಕೆಲವೊಂದು ಕಡೆ ವೀಕ್ಲಿ ಇರುತ್ತೆ. ಕೆಲವರು ಸಂತೆ ಮುಗಿಸ್ಕೊಂಡು ಬ್ಯಾಗ್ ಎತ್ಕೊಂಡು ಬರ್ತಾ ಇದ್ದಾರೆ.
ಅಡಿಕೆ ಒಣಗಾಕ್ತಾರೆ.
ಅಡಿಕೆ ಅಡಿಕೆ ಮಾಡ್ತಿದ್ದಾರೆ.
ಮಾಡ್ತಿಲ್ಲ, ಒಣಗಾಕ್ತಿಲ್ಲ.
ಈಗ ನೋಡಿ, ನಾವು ಈ ರೋಡಲ್ಲಿ ಸ್ಟ್ರೈಟ್ ಹೋಗಬೇಕು. ಅಲ್ಲಿರೋ ರೈಲ್ವೆ ಟ್ರ್ಯಾಕ್ ದಾಟಿ ಹೋಗ್ಬೇಕು ನಾವು. ಕಸ ನೋಡಿ ಇಲ್ಲಿ. ಇದು ನಮ್ಮ ಸ್ವಚ್ಛ ಬೀರೂರು. ನೋಡಿ, ಈಗ ಈ ಟ್ರ್ಯಾಕ್ನ ಕಷ್ಟಪಟ್ಟು ದಾಟಬೇಕು. ಈ ಥರ ದಾಟ್ಕೊಂಡು ಹೋಗಬೇಕು. ದಾಟೋಣ. ನೋಡಿ, ಟ್ರ್ಯಾಕ್ ಹತ್ರ ಬಂದ್ವಿ.
ಇಲ್ಲಿ ಸಿಗ್ನಲ್ ಇದೆ.
ನೀವು ನೋಡೋದು ಸಿಗ್ನಲ್ ಇದೆ, ಟ್ರೈನ್ ಬರುತ್ತೀಗ.
ಈ ಕಡೆಯಿಂದ ಹೋಗುತ್ತೆ.
ಟ್ರೈನ್ ಬರ್ತಾ ಇದೆ.
ಎಷ್ಟು ಜನ ನೋಡ್ತಾರಲ್ಲ ಇವಾಗ? 20 ಜನ.
ನೋಡಿ, ಸನ್ರೈಸ್ ಆಗ್ತಾ ಇದೆ.
ಸ್ವಲ್ಪ
ಸನ್ರೈಸ್ ಅಲ್ಲ, ಸನ್ಸೆಟ್ ಆಗ್ತಾ ಇದೆ. ಸನ್ಸೆಟ್ ಆಗ್ತಾ ಇದೆ.
ಎಷ್ಟು ಡಿಲೇ ಇರುತ್ತಾ?
ನಾವು ಹೋಗೋಣ ಅಲ್ವಾ?
ಯಾರೊಬ್ರು ಹಾಯ್ ಅಂತ ಹಾಕಿದ್ದಾರೆ.
ಸೊ ಅಲ್ಲಿ ಗ್ರೀನ್ ಲೈಟ್ ಇದೆ, ವೆಯ್ಟ್ ಮಾಡ್ತಾ ಇದ್ದೀವಿ. ನಿಮಗೂ ತೋರಿಸ್ತೀವಿ ನೋಡಿ ಯಾವ ಟ್ರೈನ್ ಹೋಗುತ್ತೆ ಅಂತ. ಶತಾಬ್ದಿನ
ಇಲ್ಲ, ಈ ಕಡೆಯಿಂದ ಬರೋದು ಯಾವ್ದು ಬೇರೆ ಯಾವ್ದಾರು.
ಈ ಕಡೆಯಿಂದನಾ?
ಹಾಂ, ರೈಲ್ವೆ ಸ್ಟೇಷನಿಂದ ಬರೋದು.
ಯಾವ ಟ್ರೈನ್ ಬರ್ಬೋದು?
ಹಾಂ, 5:30 ಅಲ್ಲ, ಮೇ ಬಿ ವಾಸ್ಕೋ.
ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ ಯಾವ ಟ್ರೈನ್ ಹೋಗುತ್ತೆ ಅಂತ ಹೇಳಿ.
ವಾಸ್ಕೋ ವಾಸ್ಕೋ ಇರ್ಬೋದು, ಗೋವಾ ಹೋಗೋದು.
ಬೀರೂರು ಸ್ಟಾಪ್ ಇದೆಯಾ?
ಹಾಂ, ಸಾಕು.
ಹಾಗಾದರೆ ನಾವು ಪಾಸ್ ಆಗ್ಬೋದು ಅನಿಸುತ್ತೆ.
ನೋಡಿ ಬರ್.
ಹಾಂ, ಬಂತು, ಟ್ರೈನ್ ಬಂತು, ತಡೀರಿ.
ಹಿಂದೆ ಬಾ, ಹಿಂದೆ ಬಾ.
On the way train.
ಇದು ಯಾವುದೋ ಬೇರೆ train,
Hi ಎಲ್ಲರಿಗೂ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ ಎಲ್ಲಾರ್ದು?
ಯಾವುದೋ ಬೇರೆ ಟ್ರೈನ್ ಅನಿಸುತ್ತೆ.
ಬಂತು ಟ್ರೈನ್.
ಇನ್ನೂ ಸ್ವಲ್ಪ ಬೇಗ ಬಂದಿದ್ದರೆ ವಂದೇ ಭಾರತ್ ನೋಡ್ಬೋದಿತ್ತು. ಬೇಗ ಹೋಗ್ತಾ.
ಹಾಯ್ ಹಾಯ್, ಎಲ್ಲ ಹಾಯ್ ಮಾಡ್ತಾ ಇದ್ದೀರಾ? ಹಾಯ್. ಓಕೆ ಅನೂಪ್ ಅವರೇ, ಹುಷಾರಾಗಿದ್ದೀವಿ.
We are on the way. ಈಗ ಈ ರೋಡಲ್ಲಿ ಸ್ಟ್ರೈಟ್ ಹೋಗಬೇಕು. ಕನ್ನಡ ಅರ್ಥ ಆಗ್ತಿದೆಯಾ ಇಲ್ವಾ ಗೊತ್ತಿಲ್ಲ, ನನಗೆ ಬೇರೆ ಲ್ಯಾಂಗ್ವೇಜ್ ಬರಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬೇರೆ ಲ್ಯಾಂಗ್ವೇಜ್ ಬರುತ್ತೆ, ಆದರೆ ಮಾತಾಡೋಲ್ಲ.
ಬೀರೂರು ಚಿಕ್ಕಮಗಳೂರು ಡಿಸ್ಟ್ರಿಕ್ಕಲ್ಲಿರೋದು. Thank you so much. ಲೈವಲ್ಲಿದ್ದೀರಾ, response ಮಾಡ್ತಾ ಇದ್ದೀರಾ. ಬಂದ್ವಿ ನಾವು ಸಂತೆಗೆ. ಇವತ್ತು ಮಾತ್ರ ಇಷ್ಟು ಜನ, ಡೈಲಿ ಸಂತೆ ಫುಲ್ಲು ಖಾಲಿ ಖಾಲಿ. ಇವತ್ತು ಫುಲ್ಲು ಫುಲ್ಲು.
ಸಂತೆನೇ ಇರಲ್ಲ ಡೈಲಿ.
ಸಂತೆ ಇರೋದಿಲ್ಲ.
ವೀಕ್ಲಿ. ಈ ಕಡೆ ಏನಾಗುತ್ತೆ? ಇಲ್ಲ, ಆ ಕಡೆ.
ಈ ಕಡೆಯಿಂದ ಒಂದು ದಾರಿ ಇದೆ ಎಂಟ್ರೆನ್ಸು. ಈ ಕಡೆಯಿಂದನಾದ್ರೂ ಹೋಗ್ಬೋದು, ಮುಂದೆ ಒಂದು ದಾರಿ ಇದೆ, ಆ ಕಡೆಯಿಂದನಾದ್ರೂ ಹೋಗ್ಬೋದು. ಇದು ಗೌರ್ಮೆಂಟ್ ಹಾಸ್ಪಿಟಲ್.
ಅಲ್ಲ, ಪ್ರೈವೇಟ್ ಹಾಸ್ಪಿಟಲ್.
ಹಾಂ, ಪ್ರೈವೇಟಾ? ಪ್ರೈವೇಟ್ ಹಾಸ್ಪಿಟಲ್ ಅಂತೆ. ನನಗೆ ಅಷ್ಟಾಗಿ ಬೀರೂರು ಗೊತ್ತಿಲ್ಲ, ಈಗೀಗ ಬಂದಿರೋದು ನಾನು. 2 ಇಯರ್ಸ್ ಆಯಿತು, ಬಟ್ ಅದ್ರ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ. Market entry.
ಇವತ್ತೇ ಏನೇನು ಬೇಕೆಲ್ಲ ತಗೊಂಡೋಗ್ತಾರೆ ಜನ. ರೆಗ್ಯುಲರ್ ಆಗಿ ನಾವು ತರಕಾರಿ ತಗೊಳ್ಳೋದು ಇಲ್ಲೇ ಇಲ್ಲೇ ತಗೊಳ್ತೀವಿ.
ಏನು? ಒಬ್ಬರೇನಾ? ಬಿಡು, ಹೋಗಿ ಆಮೇಲೆ ಮಾಡೋಣ. ಆಗಲೇ ಸ್ಟಾರ್ಟಿಂಗ್ 20 ಜನ ಇದೆ. ಏನೇನು ತಗೋಬೇಕು?
ಹ್ಞೂ.
ತರಕಾರಿ ಏನು ತಗೋಬೇಕು?
ತರಕಾರಿ.
ಮೂಲಂಗಿ ಬೇಕಾ? ಆಲೂಗಡ್ಡೆ?
ಬೀಟ್ರೋಟ್ ಐತೆ.
ಬೀಟ್ರೋಟು ಇದೆ, ಬೀಟ್ರೋಟು.
ಐತೆ, ಬೀಟ್ರೋಟ್ ಐತೆ.
ಮನೇಲಿ ಇದೆಯಾ?
ಹಾಂ.
ಖಾಲಿ ಆಗಿಲ್ಲ ಇನ್ನು. ಅರ್ಧ ಕೆಜಿ ತಂದಿದ್ದೆ, ಇನ್ನೂ ಖಾಲಿ ಆಗಿಲ್ಲ.
ಯೂಸ್ ಮಾಡಿದ್ದಾನ?
ಒಬ್ಬರೇ ಇದ್ದಾರೇನೋ. ಆಲೂಗಡ್ಡೆ ಬೇಕಾ?
ಹಾಂ. ಆಲೂಗಡ್ಡೆ ಅರ್ಧ.
ಮೆಣಸಿನ್ಕಾಯಿ ಎರಡು.
ಆಲೂಗಡ್ಡೆ ಅರ್ಧ, ಚಿಕ್ಕ ಅದು ಮೆಣ್ಸಿನ್ಕಾಯಿ ಇದೆಯಲ್ಲ ಅದು ಅರ್ಧ.
ಹಾಂ, ಖಾರ ಬೇಕಾ?
ಹ್ಞೂ.
ಅಣ್ಣ, ಆಲೂಗಡ್ಡೆ ಹೆಂಗೆ?
ಟೊಮೆಟೊ ಹಂಗೆ.
ತಗೊಳ್ತಾ ಇದೀವಿ ತರಕಾರಿ. ಝೀರೋ ಅದು.
ಮೂಲಂಗಿ ಬೇಕಾ? ಮೂಲಂಗಿ.
ಮೂಲಂಗಿ ತಗೊಳ್ರಿ, ಒಂದು ಅರ್ಧ. ಅರ್ಧ ತಗೊಳ್ರಿ ಮೂಲಂಗಿ.
ಮೂಲಂಗಿ ಹೆಂಗೆ? ಅರ್ಧ ಕೊಡಿ.
ಲೈವ್ ಈ ವಿಡಿಯೋ ಅಲ್ಲ, ಸುಮ್ಮನೆ ಲೈವ್ ಅಲ್ಲಿ. ಏನ್ ನಿಮ್ಗೇನೆಲ್ಲ ಪ್ರಾಬ್ಲಮ್ ಆಗಲ್ಲ ಬಿಡಿ.
ಇದು ಕ್ಯಾರೆಟ್ ಐತಾ? ಕ್ಯಾರೆಟ್ ಬೇಕಾ?
ತಗೊಂಡ್ರ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ತಗೊಂತೆ.
ಇಲ್ಲ, ಐತೆ, ಕ್ಯಾರೆಟ್ ಐತೆ, ಮತ್ತೆ ಇದು ಐತೆ.
ಅಣ್ಣ, ಮೆಣಸಿನ್ಕಾಯಿ ಹೆಂಗೆ? ಅದು ಹೆಂಗೆ?
ಎಲ್ಲ ಖಾಲಿ.
ಎಷ್ಟು? ಅರ್ಧ ತಗೊಂಡ, ಕಾಲು ತಗೊಂಡ.
ಅರ್ಧ ತಗೋ.
ಅರ್ಧ ಕೊಡಿ ಅದನ್ನು.
ಆಲೂಗೆಡ್ಡೆ ಒಂದ್ ಹಾಕಿ. ಅಣ್ಣ, ಮೆಣಸಿನ್ಕಾಯಿ ಹೆಂಗೆ? ನಮಗೊಂದು ಕಾಲ್ ಕೆಜಿ ಹಾಕು.
ಕ್ಯಾರೆಟ್ ಬೇಕಾ?
ಮೆಣಸಿನ್ಕಾಯಿ ಹೆಂಗಣ್ಣ?
ಕ್ಯಾರೆಟ್ ಐತೆ, ಸಾಕು.
ಇದು ಹಾಗಲಕಾಯಿ?
100 ರೂಪಾಯಿ ಒಂದು ಅರ್ಧ ತಗೊಂಡು.
ಹಾಗಲಕಾಯಿ ಬೇಡ.
ಹಾಗಲಕಾಯಿ ಬೇಡ.
ಅಲ್ಲಿ ಬಿಡಮ್ಮ.
ಬೀನ್ಸು?
ಐತೆ, ಬೇಡ, ಮುಂದಿನ ವಾರ ತಗೊಳ್ಳೋಣ. ಸಾಕು ಬರ್ರಿ. ಟೊಮೆಟೊ, ಕಾಯಿ ಟೊಮೆಟೊ ಬೇಕು.
ಇದು ಬರುತ್ತೆ. ಸೌತೆಕಾಯಿ?
ಸೌತೆಕಾಯಿ ಬೇಡ.
ಜಾಸ್ತಿ ಐತೆ ಕ್ಯಾರೆಟ್.
ಹೀರೆಕಾಯಿ ಅದು ಇಲ್ಲ.
ಅಷ್ಟೇ ಸಾಕು.
ಅಷ್ಟೇ ಸಾಕಾ?
ಹಾ, ಅಲ್ಲಿ ತಗೊಳೋಣ.
30, 50, 100. 100 ರೂಪಾಯಿ. ಅಣ್ಣ, ಲೆಕ್ಕ ಹಾಕಿ. ಇದು ಹಸಿಮೆಣಸಿನ್ಕಾಯಿ. ತಗೊಳ್ಳಿ. ಐದು ಕೊಡ್ರಿ, ಸಣ್ಣ ತೀರಾ. ಬೆಂಡೆಕಾಯಿ ಬೇಡ.
ಚೆನ್ನಾಗೈತೆ, ಬರ್ರಿ.
ಇದ್ರೊಳಗೆ ಹಾಕಿ ಸರಿಯಾಗಲ್ಲ.
ಆಫ್ ಮಾಡಿ.
ಹಾಂ ಹ್ಞೂ, ಸ್ಟಾಪ್ ಮಾಡು. ಯಾರು ಇಲ್ವಾಗ. ಇಲ್ಲ ಅನ್ಸುತ್ತೆ. ಇಲ್ಲ. ಸ್ಟಾಪ್.